Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. Sudden plan to Bangalore. ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಕಾರಣ ಏನಂದರೆ ನಿಮಗೆಲ್ಲ ಗೊತ್ತು, ಮನೆ ವರ್ಕ್ ನಡೀತಾ ಇರೋದ್ರಿಂದ ಸ್ವಲ್ಪ ಇಂಟೀರಿಯರ್ಸ್ ಎಲ್ಲ ಪ್ಲ್ಯಾನ್ ಮಾಡಬೇಕು. ಅದಕ್ಕೋಸ್ಕರ ಬೆಂಗಳೂರಿಗೆ ಹೋಗ್ಬೇಕಂತೆಲ್ಲ ಸುಮಾರು ಮನೆಗಳಲ್ಲಿ ವಿಸಿಟ್ ಮಾಡಿದ್ದೀವಿ. ನಾವು ಸ್ವಲ್ಪ ಸೆಮಿ ಟ್ರೆಡಿಷನಲ್ ಹೋಗ್ತಾ ಇರೋದ್ರಿಂದ ನಮ್ಗೆ ಅಷ್ಟು ಮಾಡರ್ನ್ ಅವಶ್ಯಕತೆ ಇಲ್ಲ, ಬಟ್ ಕೆಲವೊಂದು ನಮ್ಗೆ ಐಡಿಯಾ ಬೇಕಾಗತ್ತೆ. ಅದಕ್ಕೋಸ್ಕರ ಐಕಿಯಾಗೆ ಹೋಗಿ ಬರೋಣ ಇನ್ನೊಂದ್ಸಲ. ಹೋಗ್ಬಿಟ್ಟು ಕಿಚನ್ ಅರೇಂಜ್ಮೆಂಟ್ಸು ಆಮೇಲೆ ಬಾತ್ರೂಮ್ದು ಸ್ಪೆಷಲಿ ಸ್ವಲ್ಪ ನೋಡ್ಕೊಂಡು ಬರ್ಬೇಕಂತ ಅಂದ್ಕೊಳ್ತಾ ಇದ್ವಿ. ಇವತ್ತು ಅಮ್ಮನೂ ಇದ್ದಾರೆ. ಅಮ್ಮ, ನಾನು ಥರ್ಡ್ ಟೈಮು, ಅಮ್ಮ ಸೆಕೆಂಡ್ ಟೈಮ್ ಇದು ಹೋಗ್ತಾ ಇರೋದು. ಸೊ ಹೋಗಿ ನೋಡ್ಕೊಂಡು ಬರೋಣ ಒಂಚೂರು. ಫೋಟೋ ಗಿಟೋ ತೆಗೆದ್ರೆ ಅಥವಾ ವೀಡಿಯೋ ಮಾಡಿಕೊಂಡ್ರೆ ನಮ್ಗೆ ಅನುಕೂಲ ಆಗುತ್ತೆ. ಅಟ್ಲೀಸ್ಟ್ ನಮ್ಮ ಇಂಟೀರಿಯರ್ ಡೆಕೋರೇಟರ್ಗೆ ಸ್ವಲ್ಪ ಹೇಳ್ಬೋದು, ಈ ಥರ ಬೇಕು ಅಂತ ಹೇಳ್ಬೋದು ಅಂತೇಳಿ. ಅಮ್ಮ ಕಾಣಿಸ್ತಿದ್ಯಾ?
ಹಾಂ, ನಮಸ್ಕಾರ.
ಹಾಂ,
ಬರ್ರಿ ಎಲ್ಲರೂ ಬೆಂಗಳೂರಿಗೆ ಹೋಗೋಣ.
<laughs> ಅಲ್ಲೇ.
ಬೆಂಗಳೂರು ತೋರ್ಸ್ಕೊಂಡ್ ಕರ್ಕೊಂಬರ್ತೀವಿ. ನೀವೆಲ್ಲ ಬೆಂಗಳೂರರೇ, ನಾವೇ ಬರ್ತಾ ಇದೀವಿ. ನಮ್ ಸ್ವಲ್ಪ ಕೆಲಸ ಐತಿ, ಅದಕ್ಕೆ ಬರ್ತಾ ಇದೀವಿ. ಮತ್ತೆ ನಾಳೆ ತಕ್ಷಣ ಹೊಂಟು ಬಿಡ್ತೀವಿ ನೋಡ್ಕೊಂಡು, ಐಕೆ ನೋಡ್ಕೊಂಡು ಹೊಂಟೆ ಬಿಡ್ತೀವಿ ನಾಳೆಗೆ. ಕೆಲಸ ಇದಾವೆ ಮನೆ ಹತ್ರ. ಬುಧವಾರ RCC ಇದೆ. ರವಿ ಅವರು ಮನೆಯಲ್ಲಿದ್ದಾರೆ. ಮತ್ತೆ ನಾವು RCC ಅಷ್ಟೊತ್ತಿಗೆ ಬಂದು ಏನಾದ್ರು ಮಾಡ್ಕೋಬೇಕಲ್ಲ ಕೆಲಸಗಳು. ಫಸ್ಟ್ ಫ್ಲೋರ್ RCC ಇದೆ. ಗ್ರೌಂಡ್ ಫ್ಲೋರ್ ಆಗಿತ್ತಾ, ಫಸ್ಟ್ ಫ್ಲೋರ್ ಬುಧವಾರ ಇದೆ. ಹಂಗಾಗಿ ಹೋಗಿ ಬರ್ತೀವಿ. ನಮಸ್ಕಾರ.
ಸೊ ಹೋಗ್ತಾ ಇದ್ದೀವಿ. ಸ್ಯಾಟರ್ಡೆ ಇವತ್ತು, ಅಂದರೆ ರೀಚ್ ಆಗಿ ಇವತ್ತು ರೆಸ್ಟ್, ಮಾರ್ನಿಂಗ್ ಎದ್ದು ನೋಡ್ಕೊಳ್ಳೋದೆಲ್ಲ ನೋಡ್ಬಿಟ್ಟು ಹಂಗೆ ಇಮಿಡಿಯೇಟ್ಲಿ ಮತ್ತು ನಾಳೆ ನೈಟ್ ಊರಲ್ಲಿ ವಾಪಸ್ ಇರಬೇಕು. ಒಂದು ಸಂಡೇ ಫುಲ್ ಅಲ್ಲಿ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇರೋದು. ಮತ್ತೆ ನೆಕ್ಸ್ಟ್ ಸಂಡೇ ನಿಮ್ಮನ್ನೆಲ್ಲ ಮೀಟ್ ಮಾಡ್ಬೋದು. ಈವೆಂಟ್ ಇದೆ ನೆಕ್ಸ್ಟ್ ಸಂಡೇ, ಮಿಸ್ ಮಾಡಬೇಡಿ ಯಾರೂ.
ಮತ್ತೆ ಬೆಂಗಳೂರು ನೆಕ್ಸ್ಟ್ ಟೈಮ್.
ಹಾಂ, ಮೀಟ್ ಮಾಡೋಣ, ಎಲ್ಲರೂ ಬನ್ನಿ. ಮಲ್ಲೇಶ್ವರಂ 13th Main 4th Cross ನಿಮ್ಮೆಲ್ಲರಿಗೂ ಗೊತ್ತು. Government girls PU college. Location share ಮಾಡ್ತೀನಿ, ಪ್ರತಿ ವ್ಲಾಗಲ್ಲೂ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀನಿ ಈಗ. ನೋಡಿ, ಮಿಸ್ ಮಾಡದೆ ಬನ್ನಿ. ನಮ್ಮೆಲ್ಲ ಸ್ಟಾಲ್ಸ್ನ ವಿಸಿಟ್ ಮಾಡಿ, ನನ್ನನ್ನು ಮೀಟ್ ಮಾಡಿ, ನಿಮ್ಮೆಲ್ಲರನ್ನೂ ಮೀಟ್ ಮಾಡೋಕ್ಕೆ ನಾವು ಕಾಯ್ತಾ ಇರ್ತೀವಿ. ಸೊ ಬನ್ನಿ, ಹೇಗಿರುತ್ತೆ ನಾಳಿನ ದಿನ ಏನು ಎತ್ತ ಅಂತ ನಿಮಗೆ vlog ಮೂಲಕ ತಿಳಿಸ್ತೀನಿ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ನಿಮಗೆಲ್ಲ ಹೇಳ್ದಂಗೆ ಬ್ಯಾಂಗ್ಳೂರ್ ಜರ್ನಿ ಶುರುವಾಗಿದೆ. ತುಂಬ ಅದ್ಭುತವಾಗಿತ್ತು ಜರ್ನಿ. ಯಾಕೆ ಹೇಳಿ, ಒಂದು ಮಳೆ ಮೋಡ ಇದ್ದಿದ್ದರಿಂದ ಆ ತೀಕ್ಷ್ಣವಾದ ಬಿಸಿಲಂತೂ ಇರಲಿಲ್ಲ. ಸಮ್ಮರಲ್ಲಿ ತುಂಬ, ಒಂದು ಮಿಡ್ ಸಮ್ಮರಲ್ಲಿ ನಾವು travel ಮಾಡೋದಾದರೆ ತುಂಬ ಕಷ್ಟ. ಲಾಸ್ಟ್ ಟೈಮ್ ಏನಾಗಿತ್ತಂದರೆ, ನಮ್ಮದು ಅರ್ಧ ದಾರಿ ಹತ್ತತ್ರ ಚಿತ್ರದುರ್ಗ ದಾಟಿ ತುಮಕೂರು ಹತ್ತತ್ರ ರೀಚ್ ಆಗುವಾಗ ನಮ್ಮ AC ಕೈ ಕೊಡ್ತು. ಅಲ್ಲಿಯವರೆಗೂ ನಮಗೆ ಫೀಲ್ ಆಗದೆ ಇದ್ದ ಬೇಸಿಗೆ ಆ ಕ್ಷಣದಲ್ಲಿ ಫೀಲ್ ಆಗೋಕ್ಕೆ ಶುರುವಾಯಿತು. ನೋಡಿ, ಎಷ್ಟರ ಮಟ್ಟಿಗೆ ನಾವು ಅಡಿಕ್ಟ್ ಆಗಿದ್ದೀವಿ ಅಲ್ವಾ. ಆಗ ನಮಗೆ ಎಷ್ಟು ಸಫೋಕೇಟ್ ಆಯಿತು. ಅಕಸ್ಮಾತ್ ಗ್ಲಾಸ್ನ, ವಿಂಡೋ ಗ್ಲಾಸ್ನ ಇಳಿಸ್ಬಿಟ್ಟು ನಾವು ಹೋಗ್ತೀವಿ ಅಂದರೆ ಕಾರ್ ಬಂದು ಕುಡಿಬೇಕು, ಟ್ರಾಫಿಕ್ ಇದ್ದರೆ ಕಾರ್ ಬಂದು ಕುಡಿಬೇಕಲ್ವ. ಏನಾಯ್ತಂದರೆ, ತುಮಕೂರು ಸಿಟಿಗೆ ಹೋಗಿ ಸಿಟಿ ಒಳಗೆಲ್ಲ ಹುಂಡೈ ಶೋರೂಮ್ಗೆ ಹೋಗಿ ಅಲ್ಲಿ ನೋಡ್ಕೊಂಡು ಬಂದರೂ ನಮಗೆ ಪರಿಹಾರ ಸಿಗಲಿಲ್ಲ.
Good morning. <laughs> Actually ನಿನ್ನೆ ಬಂದು ಒರಯನ್ ಮಾಲ್ಗೆ ಹೋಗಿ ಅಲ್ಲಿ ಸ್ವಲ್ಪ ಓಡಾಡ್ಕೊಂಬಂದ್ವಿ. ಟೈಮ್ ಇತ್ತು ತುಂಬ, home ಸೆಂಟ್ರಿಗೆ ಹೋಗ್ಬೇಕಿತ್ತು. Home ಸೆಂಟ್ರ್ ಪಕ್ಕದಲ್ಲಿ ಇನ್ನೊಂದು ಏನಾಯ್ತಲ್ಲ, ಲಿವಿಂಗ್ ಆ್ಯಂಡ್ ಏನೋ ಇತ್ತು. Home ಸೆಂಟ್ರ್ ಪಕ್ಕದಲ್ಲೇ ಲಿವಿಂಗ್ ಆ್ಯಂಡ್ ಡೆಕೋರ್ ಅಂತನೋ ಏನೋ ಇತ್ತು ಒಂದು. Home ಸೆಂಟ್ರಿಗಿಂತ ಅದು ಭಾಳ ಇಷ್ಟ ಆಯಿತು. ಅಂದರೆ ಬರೀ ಡೆಕೋರ್ಗಷ್ಟೇ. Home ಸೆಂಟ್ರ್ ಆದರೆ ನಮಗೆ ಕಿಚನ್ನು ಗಿಚನ್ ಎಲ್ಲ ಎಲ್ಲೆಲ್ಲಿ ಏನು ಬೇಕೋ ಎಲ್ಲ ಸಿಕ್ಕತ್ತೆ. ಈಗ ಒಂದು ದೇವಸ್ಥಾನಕ್ಕೆ, ಕನ್ನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ಬಂದು ಈಗ
ತುಂಬ ಸಂತೋಷ ಆಯ್ತು ಹೋಗಿದ್ದು.
ಹಾಂ ಐಕಿಯಾಗಿ ಹೊರಟಿದ್ದೀವಿ. ಬ್ರೇಕ್ಫಾಸ್ಟ್ ಮಾಡ್ಕೊಂಡೇ ಹೋಗೋಣ ಅಂತ. ಅಲ್ಲೇ ಹೋಗಿರ್ಬೇಕದು, ಅಷ್ಟು ದೂರ ಇಲ್ಲ.
ಇಲ್ಲ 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 ಇಲ್ಲ, ಅವ್ರು ಹೇಳಿದ್ರು ಮುಂದಕ್ಕೆ ಹೋಗ್ರಿ, ಇಲ್ಲೇ ಸ್ಟ್ರೇಟ್.
ನಾವು ಎಲ್ಲ ಮುಂದಕ್ಕೆ ಹೋಗ್ತೇನೆ.
ಎಂಥದ್ದು ಪೂರ್ಣಿಮಾ
ಅಲ್ಲ, ಪ್ರಿಯದರ್ಶಿನಿ.
ಪ್ರಿಯದರ್ಶಿನಿ.
ಪ್ರಿಯದರ್ಶಿನಿ. ನಾನೇನು ಹೋದಲ್ಲ ಕಾಣಿಸ್ತಿಲ್ಲ.
ಇಲ್ಲ ಕಾಣ್ತಿಲ್ಲ, ನನಗೂ ಕಾಣ್ತಿಲ್ಲ. ಸ್ವೀಟ್ಸ್ ಅಂತ ಐತೆ ಬರ್ರಿ. ಯಾರ್ಯಾರು ಕೇಳ್ಬೇಕಿಲ್ಲಿ.
ನಾನು ನೋಡ್ತಿದ್ದಲ್ಲ
ಮುಂಚೆಗೆ ನಾವು ಅಜ್ಜನ್ ಕೇಳ್ರಿ, ಅಣ್ಣನ್ ಕೇಳ್ರಿ, ಅಣ್ಣನ್ ಕೇಳ್ರಿ,
ಮುಂದೆ ಇಲ್ಲೇ.
ಕೇಳಿ ಕೇಳಿ.
ಹಲೋ, ಇಲ್ಲಿ ಪ್ರಿಯದರ್ಶಿನಿ ಹೋಟೆಲ್ ಎಲ್ಲಿದೆ? ಮುಂದ. Thank you. ಇದು ಯಶವಂತಪುರ. ಇದು ಸಖತ್ traffic, Sunday hotels full rush. ಒಂದು ಬ್ರೇಕ್ಫಾಸ್ಟ್ ಮಾಡ್ಕೊಂಡು 10 ಗಂಟೆಗೆ ಐಕಿಯಾ
ಮುಂದೋಗಿ ನೋಡು.
ಎಲ್ಲ ಇಲ್ಲಿ ಪಾರ್ಕಿಂಗ್ ಸುಮ್ಮನೆ ರಜೆ ಇಲ್ಲ.
ಪಾರ್ಕಿಂಗ್ ಸಮಸ್ಯೆ. ಇದು ಪ್ರಿಯದರ್ಶಿನಿ ಹೋಟೆಲ್ ಇದೆ, ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ.
ಯಶವಂತಪುರ ಹಣೆ ಬರ
ಸೊಪ್ಪೆಲ್ಲ ಎಷ್ಟು ಚೆನ್ನಾಗಿದೆ, ಬಂದಾಗಿಂದ ನೋಡ್ತಾ ಇದ್ವಿ. ಇಲ್ಲಿ ಯಶವಂತಪುರ ಮಾರ್ಕೆಟ್ ಕೂಡ ಇಲ್ಲೇ ಇದೆ.
ಅದು ನಿಲ್ಸ, ನಾವು ತಪ್ಪು ಮಾಡ್ಕೊಂತೀವಿ.
ಎಲ್ಲ ಒಂದು ಕಡೆ ಸಿಗುತ್ತೆ ಬಾರಜಿ ನೋಡೋಣ.
ಅಲ್ಲಿ ನಡ್ಕೊಂಬರೋಣ ಎಲ್ಲರೂ ಅಂತ ನಿಲ್ಸು. ಎಲ್ಲಿ ಸಿಗುತ್ತೆ?
ಹ್ಞೂ
ಇಲ್ಲ ಇಲ್ಲ, ಅವ್ರ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಲ್ಲ, ಅದು ಮುಂದಕ್ಕೆ ಹಾಕು.
ಅಲ್ಲ, ಹಿಂಗೆ ಹೋದ್ರೆ ಅವು ಯಾರು ನಿಂದು ಹಾಕ್ಬೋದು.
ಇಲ್ಲ, ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಲ್ಲ, ಈ ಬಿಲ್ಡಿಂಗ್ ಹತ್ರ ಹಾಕ್ಬೋದು.
ಏ ಅವ್ರು ಮತ್ತೆ ಅಡ್ಡ ಬಂದರೆ ಅಂತ ಬೈತಾರಪ್ಪ.
ಹ್ಞೂ
ಅಲ್ಲ, ಇಟ್ಟಿಗೆ ಮುಂದೆ, ಇಲ್ಲಿ ಇಲ್ಲಿ ಇಟ್ಟಿಗೆ ಮುಂದೆ.
ಈ ಮನೆಗೆ ಹಾಕೊಂಡು ಬರ್ರಿ, ಈ ಮನೆಗೆ ಹಾಕೊಂಡು ಬರ್ರಿ ಆಮೇಲೆ
ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್ ಐತಾ?
ಏನಂದರೆ
ಅವ್ರ ಗೇಟಿಗೆ ಹೋಗ್ಬೇಡ.
ದೇವಸ್ಥಾನಕ್ಕೆ ಹೋದಾಗ ನಾನು ಆ್ಯಕ್ಚುಲಿ ತೋರಿಸ್ಬೇಕು ಅಂದ್ಕೊಂಡೆ, ಕ್ಯಾಮ್ರಾ ಬಿಟ್ಟೋಗಿದ್ದೆ, ಬರೀ ಕೈಲಿ ಹೋಗಿದ್ವಿ. ಬನ್ನಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಐಕ್ಯ ಹೋಗೋಣ. ಎದ್ಬಿಟ್ಟು ಅಲ್ಲೇ ಪ್ರಿಯದರ್ಶಿನಿ ಹೋಟ್ಲಿಗೆ ಹೋಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಐಕ್ಯಾಗೆ ಹೊರಟ್ವಿ. ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿತ್ತು, ಭಾಳ ಖುಷಿ ಆಯಿತು. ಒಳಗಡೆ ಸತ್ಯನಾರಾಯಣ ಸ್ವಾಮಿ ದೇವರಿದ್ದರು, ಶ್ರೀಕಂಠೇಶ್ವರ, ಆಂಜನೇಯ ಸ್ವಾಮಿ, ಆಮೇಲೆ ಗಣಪತಿ ದೇವರು, ನವಗ್ರಹ ಎಷ್ಟೆಲ್ಲ ಇತ್ತು. ಹೋಟೆಲ್ ನಾವೇನು ಸ್ಟೇ ಮಾಡಿದ್ವಿ ಅದ್ರ ಪಕ್ಕದಲ್ಲೇ ಹೋಗಿ ಎಲ್ಲ ದರ್ಶನ ಮುಗಿಸ್ಕೊಂಡು ಐಕ್ಯಾಗೆ ಹೋಗಿದ್ದು. ಐಕ್ಯ ಐಕ್ಯ ಅಂತ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಅನಿಸ್ಬೋದು. ಹೌದು, ಕೆಲವೊಂದು ಸಲ ಏನಾಗುತ್ತೆ ಗೊತ್ತಾ, ಎಷ್ಟೊಂದು ನಮಗೆ ನಾಲೆಜ್ ಇದೆ ಅಂದರೂ ಏನೋ ಕೆಲವೊಂದು ಮಿಸ್ ಆಗಿರುತ್ತೆ, ಗೊತ್ತಿರಲ್ಲ. ಇಲ್ಲಿಗೆ ಹೋದಾಗ ನನಗೆ ಕೆಲವೊಂದು ಕಿಚನ್ ಸೆಟಪ್ ತುಂಬ ಇಷ್ಟ ಆಯಿತು. ಅಂದರೆ ಯಾವ ರೀತಿ ನಾವು ಅದನ್ನು ಅಳವಡಿಸ್ಕೋಬೋದು ನಮ್ಮ ಮನೆಗೆ ಅಂತ.
ಇನ್ನು ಶಾಪಿಂಗ್ ತುಂಬ ಕಡಿಮೆ, ತುಂಬ ಶಾಪಿಂಗ್ ಮಾಡಲಿಲ್ಲ. ಬಟ್ ಆದರೂ ನೋಡ್ಕೊಂಬರೋದೇ ನಮಗೆ ಮುಖ್ಯ ಉದ್ದೇಶ ಆಗಿದ್ದರಿಂದ ಚೆನ್ನಾಗಿ ನೋಡ್ಕೊಂಡು ಬಂದ್ವಿ. ಅಮ್ಮಂಗಂತೂ ತುಂಬ ಖುಷಿಯಾಯಿತು. ಅಮ್ಮನೂ ಸೆಕೆಂಡ್ ಟೈಮು, ನಾನು ಥರ್ಡ್ ಟೈಮು ಇದು ಹೋಗ್ತಾಯಿದ್ರು. ಟು ಬಿ ಫ್ರ್ಯಾಂಕ್, ಈಗ 7 ವರ್ಷದಿಂದ ನಾನು ಐಕಿಯಾನ ಫಾಲೋ ಮಾಡ್ತಾಯಿದ್ದೀನಿ. ಏನಂದರೆ ನಾನು ಫಾಲೋ ಮಾಡ್ತಾ ಇದ್ದಂಥ ವ್ಲಾಗರು ತುಂಬ ಪೀಸ್ಫುಲ್ ಲೇಡಿ. ಅವರು ಐಕಿಯಾದ ಶಾಪಿಂಗ್ ಮಾಡಿ, ಹೈದ್ರಾಬಾದ್ ಐಕಿಯಾ ಶಾಪಿಂಗ್ ಮಾಡೋದು, ಅಲ್ಲಿಂದ ಪ್ರಾಡಕ್ಟ್ಸ್ ತರ್ತಾಯಿದ್ದು ನನಗೆ ತುಂಬ ಇಷ್ಟ ಆಗ್ತಾಯಿತ್ತು. ಎಷ್ಟು ಒಳ್ಳೆ ಕ್ವಾಲಿಟಿ ಇದೆ. ಇದು ಆ್ಯಕ್ಚುಲಿ ಸ್ವೀಡನ್ದು, ಓಕೆ, ಸ್ವೀಡನ್ದು ಐಕಿಯಾ ಅನ್ನೋ ಒಂದು ಕಂಪನಿ ಏನಿದೆ ಸ್ವೀಡನ್ದು, ಹೆಡ್ ಕ್ವಾರ್ಟರ್ಸ್ ನೆದರ್ಲ್ಯಾಂಡ್ಸಲ್ಲಿದೆ. ಇದೆಲ್ಲ ನಮ್ಮ ಇಂಡ್ಯಾದಲ್ಲಿ ತುಂಬ ಕಡಿಮೆ ಬ್ರ್ಯಾಂಚಸ್ ಇದೆ. ಅದರಲ್ಲಿ ಇತ್ತೀಚೆಗಷ್ಟೇ ನಮ್ಮ ಬ್ಯಾಂಗ್ಳೂರಲ್ಲಿ ನಾಗಸಂದ್ರದಲ್ಲಿ ಈ ಬ್ರ್ಯಾಂಚ್ ಆಗಿರೋದು. ನಾನು ನೋಡ್ತಾ ಇರುವಾಗ ಅನಿಸ್ತಾಯಿತ್ತು. ಆದರೆ ಒಂದೇ ಒಂದು ಟಿಪ್ಪು ನಿಮಗೆ, ಮ್ಯಾಕ್ಸಿಮಮ್ ಪ್ಲಾಸ್ಟಿಕ್ ಇದೆ ತೊಗೋಬೇಡಿ. ಮ್ಯಾಕ್ಸಿಮಮ್ ಇದೆ, ಎಷ್ಟೊಂದಿದೆ ಪ್ಲಾಸ್ಟಿಕ್ ಐಟಮ್ಸು. ಅದನ್ನು ಸ್ಕಿಪ್ ಮಾಡಿಬಿಟ್ಟು ನಿಮಗೆ ಬೇಕಾಗಿರುವಂಥ ಕಬ್ಬಣದ್ದು, ಆಮೇಲೆ ಪಾರ್ಸ್ಲಿನ್ ನಾವಾಗ ಅದು ಹಾಗೆ ಈಗ ಏನು ಹೇಳ್ತಾರೆ ಪಿಂಗಾಣಿ, ಅದು ತುಂಬ ಚೆನ್ನಾಗಿದೆ, ಅದ್ರದ್ದು ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ನಮಗೆ ಬಿಟ್ಟಿದ್ದು, ನಮ್ಮ ಆಯ್ಕೆ ನಮಗೆ ಬಿಟ್ಟಿದ್ದು. ಬಟ್ ಇದರಲ್ಲಿ ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಇರುತ್ತಲ್ವ ಪ್ರತಿಯೊಂದು ಜಾಗದಲ್ಲೂ. ಆ ರೀತಿ ನಾನು ಅವ್ರನ್ನ ಫಾಲೋ ಮಾಡ್ತಾ ಇರುವಾಗ ನಾನು ಅಂದ್ಕೊಳ್ತಾ ಇದ್ದೆ, ಛೇ ನಮ್ಮ ಬ್ಯಾಂಗ್ಳೂರು ಇಷ್ಟು ದೊಡ್ಡ ಸಿಟಿ ಇದೆ, ಇಲ್ಲೊಂದು ಐಕಿಯಾ ಇದ್ದಿದ್ರೆ ನಾವು ಹೋಗ್ಬೋದಿತ್ತಲ್ಲ ಅಂಥೇಳಿ. ಆನ್ಲೈನ್ ಐಕಿಯಾ ಪ್ರಾಡಕ್ಟ್ಸ್ ಕೂಡ ಸಿಗ್ತಾ ಇರಲಿಲ್ಲ. ಈಗ 3 ವರ್ಷದಿಂದ ಆನ್ಲೈನಲ್ಲಿ ನಮಗೆ ಐಕಿಯಾ ಪ್ರಾಡಕ್ಟ್ ಸಿಗುತ್ತೆ. ನಾನೊಂದಷ್ಟು ಬ್ಯಾಗ್ಸು, ಹ್ಯಾಂಡ್ ವಾಶ್ ಬಾಟಲ್ಸು ಎಲ್ಲ ಐಕಿಯಿಂದ ತರಿಸಿದ್ದೆ. ಬ್ಯಾಂಗ್ಳೂರಲ್ಲಿ ಆದಾಗ ಇಷ್ಟು ಖುಷಿಯಾಗಿತ್ತು. ಫಸ್ಟ್ ಮಂತಲ್ಲೇ ಹೋಗಿದ್ದೆ ನಾನು, ಇಷ್ಟೊಂದು ಪ್ರಾಡಕ್ಟ್ಸ್ ಇರಲಿಲ್ಲ, ಬಟ್ ಖುಷಿಯಾಗೆಲ್ಲ ನೋಡ್ಕೊಂಡು ಬಂದಿದ್ದೆ. ಅದಾದಮೇಲೆ ಅಮ್ಮನ ಕರ್ಕೊಂಡು ಒಂದು ಸಲ ಹೋಗಿದ್ದೆ. ಚೆನ್ನಾಗಿದೆ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸು, ಆಮೇಲೆ ಲಿವಿಂಗ್ ಪ್ಲ್ಯಾಂಟ್ಸ್ ಇರೋದು ಭಾಳ ಖುಷಿ ಆಯ್ತು ಅದು ನೋಡಿ. ಅದು ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಕೆಲವೊಂದು ಇಲ್ಲಿಂದ ಕೊಂಡ್ಕೊಂಬರ್ಬೋದು ನಮ್ಮ ಮನೆಗೆ, ಅಂದರೆ ಉದ್ದ ಮಿರರ್, ಸ್ಟ್ಯಾಂಡಿಂಗ್ ಮಿರರ್ ಇದೆ, ಆ ಥರದ್ದು ಕೆಲವೊಂದನ್ನು ನಾವು ತರ್ಬೋದು. ಕುಷನ್ಸ್ ತರ್ಬೋದು, ಹಾಗೆ ಥ್ರೋ ಅಂತ ಹೇಳ್ತಾರೆ ನಮಗೆ ಸೋಫಾ ಮೇಲೆ, ಅದನ್ನು ತರ್ಬೋದು. ಈ ಥರದ್ದು ಕೆಲವೊಂದು ಆಯ್ಕೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈವನ್ ನೋಟ್ ಮಾಡ್ಕೊಂಡು ಬಂದಿದ್ದೀನಿ ನಮ್ಮ ಮನೆಗೆ ಏನು ಬೇಕಾಗ್ಬೋದು ಅಂತ. ಯಾವುದೂ ಶಾಪಿಂಗ್ ಮಾಡಿಲ್ಲ, ಮನೆ ಮುಗಿದ ಮೇಲೇ ಏನಿದ್ರೂ ಶಾಪಿಂಗ್ಗೆ ಕೈ ಹಾಕೋದು. ಸೊ ಇದು ಐಕ್ಯ. ನಿಮಗೆಲ್ಲ ಅನಿಸುತ್ತೆ ಐಕ್ಯ ಹೋಗೋದು ಅವಶ್ಯಕತೆ ಇತ್ತಾ, ಬೇರೆ ಕಡೆ ಹೋಗ್ಬೋದಿತ್ತ? ಎಲ್ಲಿ ಹೋದರೂ ಅದೇ ದುಡ್ಡು ಕೊಡ್ತಾ ಇರ್ತೀವಿ. ಯಾವ ತಾನೇ ನಮಗೆ ನಮ್ಮ ಲೋಕಲಲ್ಲಿ ಕೆಲವೊಂದು ಒಳ್ಳೇದು ಸಿಗುತ್ತೆ, ಕೆಲವೊಂದು ಇಲ್ಲ. ಅಂದರೆ ಎಲ್ಲ ಕಡೆ ನಾನು ಹೇಳ್ದಂಗೆ ನೆಗೆಟಿವ್ ಪಾಸಿಟಿವ್ ಇದ್ದೇ ಇರುತ್ತಲ್ವ. ನನಗೆ ಓಮ್ ಸೆಂಟ್ರ್ ತುಂಬ ಇಷ್ಟ. ಓಮ್ ಸೆಂಟ್ರಲ್ಲೂ ಶಾಪಿಂಗ್ ಮಾಡೋದಿದೆ, ನೆಕ್ಸ್ಟ್ ಟೈಮ್ ನೋಡೋಣ. ಚುಂಬಕಲ್ಲಿ ತುಂಬ ಚೆನ್ನಾಗಿದೆ ಕೆಲವೊಂದು, ಅಲ್ಲೂ ತೊಗೋಬೇಕು, ಅದು ನೆಕ್ಸ್ಟ್ ಟೈಮ್. ಅಂದರೆ ಮನೆ ಮುಗಿಯೋ ತನಕ ಏನಕ್ಕೂ ಈಗ ಸದ್ಯಕ್ಕೆ ದುಡ್ಡು ಹಾಕಲ್ಲ, ಮನೆ ಮುಗೀಲಿ ನೋಡ್ಕೊಂಡ್ಬಿಟ್ಟು ಯಾವ ಕಾರ್ನರಿಗೆ ಏನು ಬೇಕು ಅಂತ ನೋಡಿ ಸೆಲೆಕ್ಟ್ ಮಾಡಿ ತರಬೇಕು ಅಂತ. ಸೊ ನೀವು ಅನ್ಕೋಬೋದು ನಾನಿರೋದು ಒಂದು ರಿಮೋಟ್ ಪ್ಲೇಸಲ್ಲಿ, ಅಲ್ಲಿ ಇದ್ಕೊಂಡು ನನಗೆ ಇದ್ರ ಬಗ್ಗೆ ನಾಲೆಜ್ ಇದೆಯಾ ಅಂತ. ಡೆಫಿನೆಟ್ಲಿ ಇದೆ, because I mean to social media ಅಂದಾಗ ನನಗೆ ಮುಂಚಿಂದನೇ ಪುಸ್ತಕ ಓದೋ ಅಭ್ಯಾಸ ತುಂಬ ಇತ್ತು. ನಿಮಗೆ ಯಾರಾದರೂ ಓದೋ ಅಭ್ಯಾಸ ಇದ್ದವ್ರಿಗೆ ಗೊತ್ತಿರುತ್ತೆ, ಇಂಟೀರಿಯರ್ಸ್ ಅಂತ ಒಂದು ಬುಕ್ ಬರ್ತಾಯಿತ್ತು, ಮ್ಯಾಗ್ಝಿನ್. ನಾನು 7th standard ಇದ್ದೆ ಮೋಸ್ಟ್ಲಿ ಆ ಬುಕ್ ಸ್ಟಾರ್ಟ್ ಆದಾಗ. ಆಗಿಂದ ನಾನು ಆ ಬುಕ್ಸ್ನ ಓದೋಕ್ಕೆ ಶುರು ಮಾಡಿ ಒಂದೊಂದು ಪೇಜಲ್ಲೂ ಕೂಡ ನಾನು ಅದನ್ನು ತೆಗೆದಾಗ ಅಮ್ಮಂಗೆ ತೋರಿಸ್ತಾ ಇದ್ದೆ, ಈ ಥರ ಇರಬೇಕು, ಈ ಥರ ಟೇಬಲ್ ಇರಬೇಕು, ಈ ಥರ ನಾವು ಒಂದು ಫ್ಲವರ್ ಡೆಕೋರೇಟ್ ಮಾಡಬೇಕು ಅಂತೆಲ್ಲ ತೋರಿಸ್ತಾ ಇದ್ದೆ. ಆ ಹುಚ್ಚು ನನಗೆ 7ತಿಂದನೇ ಇತ್ತು. ಅಂದರೆ ಆ ಬುಕ್ ನನ್ನ ಅಷ್ಟು ಇನ್ಸ್ಪೈರ್ ಮಾಡಿತ್ತು. You don't believe, ಇವತ್ತಿಗೂ ನನ್ನ ಹತ್ರ ಹಳೆ ಪುಸ್ತಕಗಳನ್ನು ಹಾಗೇ ಇಟ್ಕೊಂಡಿದ್ದೀನಿ. ನನಗಿಷ್ಟ ಇಲ್ಲ ಅದನ್ನೆಲ್ಲ ಕೊಡೋಕ್ಕೆ, ಯಾಕಂದ್ರೆ ನನ್ನ ತಂದೆ ನೆನಪುಗಳವು. ನನಗೆ ಸಾವಿ ಮ್ಯಾಗ್ಝಿನ್ಸು, ಹಾಗೆ ಇಂಟೀರಿಯರ್ ಬುಕ್ಸು, ಕುಕ್ ಬುಕ್ಸು, ಇಷ್ಟು 3 ಬುಕ್ಕು ಯಾವಾಗಲೂ ಪ್ರತಿ ತಿಂಗಳಿಗೆ 2 ಸಲ ನನಗೆ ಬರ್ತಾಯಿತ್ತು ಮ್ಯಾಗ್ಝಿನ್. Because Fortnight magazines ಅದು ಬರ್ತಾಯಿತ್ತು. ಸೊ ಅದೆಲ್ಲ ಬುಕ್ಸನ್ನು ಆಲ್ಮೋಸ್ಟ್ ಸ್ವಲ್ಪ ಬುಕ್ಸನ್ನು ನನ್ನ ನೆನಪಿಗೆ ಹಾಗೆ ಇಟ್ಕೊಂಡಿದ್ದೀನಿ, ಹಳೆ ಬುಕ್ ಆದರೂ ಹಾಗೆ ಇಟ್ಟಿದ್ದೀನಿ. ಈ ಥರ ನನಗೆ ಈ ಒಂದು ಗೀಳು ಹತ್ತಿದ್ದು <laughs> ಇಂಟೀರಿಯರ್ಸ್ ಬಗ್ಗೆ. amma ಅಂತೂ ಎಲ್ಲ ನೋಡ್ತಾಯಿದ್ರು. ಅಮ್ಮಂಗೆ ಬೇಕಾಗಿರೋ ಕೆಲವೊಂದು ವಸ್ತುಗಳನ್ನು ಕೊಂಡ್ಕೊಂಡ್ರು. ಬಟ್ ಅಮ್ಮಂಗೆ ಈಗ ಅನಿಸ್ತಾ ಇದೆ, ಪುಟ್ಟದಾಗಿ ಮನೆ ಕಟ್ಟಿ ಚಿಕ್ಕದಾಗಿ ಒಂದು ಅಡುಗೆ ಮನೆ, ಚಿಕ್ಕದಾಗಿ ಒಂದು ಮನೇನ ನೀಟಾಗಿ ಇಟ್ಕೋಬೋದಿತ್ತಲ್ವ ನಾನು ಅಂತ ಅನಿಸ್ತಾ ಇದೆ. ಸೊ amma ಅಂತಾಯಿದ್ರು, ಇಷ್ಟಿರಬೇಕಿತ್ತಲ್ವ ಅಂತ ಅಂದರು. <laughs> ಈಗಿರೋ ಮನೆಯೂ ದೊಡ್ಡದಾಗಿದೆ, ಬಟ್ ಚೆನ್ನಾಗಿದೆ. ಯಾಕಂದ್ರೆ ನಾವು ಅವಾಗೆಲ್ಲ ತುಂಬ ಜನ ಇದ್ವಿ, ನಡೀತಾ ಇತ್ತು. ಈಗ ಒಬ್ಬರೇ ಇರೋದ್ರಿಂದ ಅವಾಗ ಅನಿಸ್ತಾ ಇದೆ ಅಷ್ಟೇ. ಸೊ ಇದು ನಮ್ಮ ಐಕಿಯಾ ಒಂದು ರೌಂಡ್ಸು. ಇವತ್ತಿಂದು ಐಕಿಯಲ್ಲಿ ಹೆಚ್ಚಿನ ಮಾಹಿತಿ ನಿಮಗೆ ನಾನು ಏನು ಕೊಡೋಕ್ಕಾಗಲಿಲ್ಲ, ಕಂಟೆಂಟ್ ನಿಮಗೇನು ಸಿಕ್ಕಲೇ ಇಲ್ಲ ಅಂದರೆ ಅದು I am so sorry, because ನನಗೂ ಅನಿಸುತ್ತಲ್ವ ಇದರಿಂದ ನಿಮಗೇನು ಉಪಯೋಗ ಅಂತ. ಆದರೆ ಕೆಲವೊಂದು ಟಿಪ್ಸ್ ಹೇಳ್ತೀನಿ, ಕೇಳ್ಕೊಳ್ಳಿ. ನೀವು ಐಕಿಯಾಗೆ ಹೋಗುವಾಗ ನಿಮ್ಮ ಮನೆಯಲ್ಲಿ ಯಾವ ಕಾರ್ನರಿಗೆ ಏನು ಬೇಕು, ಒಂದು ಶೆಲ್ಫ್ ಬೇಕೋ, ಒಂದು ಕಾರ್ನರ್ ಟೇಬಲ್ ಬೇಕೋ, ಸ್ಟೂಲ್ ಬೇಕೋ, ರ್ಯಾಕ್ ಬೇಕೋ, ಅದ್ರ ಮೆಷರ್ಮೆಂಟ್ ತೊಗೊಂಡು ಹೋಗಿರಿ ಜಾಗದ್ದು. ಅಲ್ಲಿ ನಿಮಗೆ ಐಕಿಯಾದಲ್ಲಿ ಪೇಪರ್ ಟೇಪ್ ಸಿಗುತ್ತೆ ಮೆಷರ್ಮೆಂಟ್ ಮಾಡೋಕ್ಕೆ. ಆ ಟೇಪ್ನ ಎಲ್ಲರೂ ಕಿತ್ಕೋಬೋದು. ನೀವು ಒಂದು ಟೇಪ್ನ ಕಿತ್ಕೊಂಡು ಹಾಗೆ ಅಲ್ಲೊಂದು ನೋಟ್ ಪ್ಯಾಡ್ ಇಟ್ಟಿರ್ತಾರೆ. ಐಕಿಯಲ್ಲಿ ಸುಮಾರು ಏರಿಯಾಸ್ ಇದೆ. ಕಿಚನ್ ಏರಿಯಾನೇ ಬೇರೆ, ಡೈನಿಂಗ್ ಏರಿಯಾ ಬೇರೆ, ಲಿವಿಂಗ್ ಸ್ಪೇಸ್ ಬೇರೆ, ಡ್ರಾಯಿಂಗ್ ರೂಮ್ ಅಂತ ಈ ಥರ ಕಿಡ್ಸು ಈ ಥರ ಸಪ್ರೇಟ್ ಮಾಡಿದ್ದಾರೆ. ಆ ಏರಿಯಾಸ್ ಯಾವ್ಯಾವ ಏರಿಯಾ ನಾವು ಎಲ್ಲೆಲ್ಲಿ ಹೋಗಬೇಕು, ಯಾವ್ಯಾವ ಏರಿಯಾ ನೋಡಿದ್ದೀವಿ ಅಂತ ಒಂದು ಗೈಡ್ ನಿಮಗೆ ಸಿಕ್ಕುತ್ತೆ ಆ ಒಂದು ನೋಟ್ ಪ್ಯಾಡಲ್ಲಿ. ಅದು ತೊಗೊಂಡು ನೀವು ಅದರಲ್ಲಿ ನೋಡಿಕೊಂಡು ನೀವು ಹೋಗ್ಬೋದು. ಅಷ್ಟೇ ಅಲ್ಲ, ಆ ನೋಟ್ ಪ್ಯಾಡ್ ಹಿಂದ್ಗಡೆ ನಮಗೆ ನೋಟ್ಸ್ ಮಾಡ್ಕೊಳ್ಳೋಕ್ಕೆ ಐಕಿಯಾದಲ್ಲಿ ಹೆಂಗೆ ಗೊತ್ತಾ, ನೀವು ಅಲ್ಲಿ ಪ್ರತಿ ವಸ್ತುನೂ ಗಮ್ ಹಾಕಿ ಸ್ಟಿಕ್ ಮಾಡಿರ್ತಾರೆ. ಅದನ್ನು ನಾವು ಕಿತ್ಕೊಳ್ಳೋಕೆ ಬರಲ್ಲ ಅಥವಾ ತೆಗೆದು ನೋಡೋಕ್ಕೆ ಬರಲ್ಲ. ನಾವೇನು ಮಾಡಬೇಕಂದ್ರೆ ಅದ್ರ ಮೇಲೆ ಒಂದು ಸ್ಲಿಪ್ ಹಾಕಿರ್ತಾರೆ, ಈ ಪ್ರೈಸ್ ಟ್ಯಾಗ್ ಇರುತ್ತಲ್ಲ, ಆ ಟ್ಯಾಗಲ್ಲಿ ಕೆಳಗಡೆ ನಿಮಗೆ ರೆಡ್ಡಲ್ಲಿ ಸ್ಕ್ಯಾನರ್ ಇರುತ್ತೆ. ಅದನ್ನು ಸ್ಕ್ಯಾನ್ ಮಾಡಿಕೊಂಡು ನೀವು ಕೆಳಗಡೆ ಮೀನ್ಸ್ ಆ ಡಿಪಾರ್ಟ್ಮೆಂಟಲ್ಲಿ ಹೋಗಿ ನಮಗೆ ಈ ಪ್ರಾಡಕ್ಟ್ ಬೇಕು ಅಂತ ಮೊಬೈಲಲ್ಲಿರೋ ಸ್ಕ್ಯಾನರ್ನಲ್ಲಿ ತೋರಿಸಿದ್ರೆ ಅವ್ರು ಏನು ಮಾಡ್ತಾರೆ, ಇಮಿಡಿಯೇಟ್ಲಿ ನಮಗೆ ಬಾಕ್ಸಲ್ಲಿರುವಂಥ ಪೀಸ್ನ ಕೊಡ್ತಾರೆ ಅಲ್ಲಿ. ಸೊ ಇದು ಐಕಿಯಾ ಶಾಪಿಂಗ್ ಮಾಡೋಕ್ಕೆ ಕೆಲವೊಂದು ಟಿಪ್ಸ್. ಹೊಸದಾಗಿ ಹೋಗೋರಿಗೆ ಐಕಿಯಾ ಬಗ್ಗೆ ನಾಲೆಜ್ ಇರಲ್ಲ, ಹಂಗಾಗಿ ನಾನು ಹೇಳ್ತಾ ಇದ್ದೀನಿ. ಆ ಟ್ಯಾಗ್ಸ್ನ ನೀವು ಫೋಟೋ ತೆಕ್ಕೋಬೇಕಾಗತ್ತೆ. ನಾವೇನು ಮಾಡಿದ್ವಿ ಅಂದರೆ, ಅಲ್ಲಿಗೆ ಹೋದ ತಕ್ಷಣ ಅಮ್ಮಂಗೆ ಹೇಳಿದ್ವಿ, ನಿಂಗೆ ಏನಾದರೂ ಬೇಕಿದ್ದರೆ ಅಮ್ಮ ನೀನು ಫೋಟೋ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊ, ನೀನು ಹಿಂಗೆ ಟ್ಯಾಗ್ದು ಫೋಟೋ ತೆಕ್ಕೋ ನಿನ್ನ ಮೊಬೈಲಲ್ಲಿ, ಆಮೇಲೆ ಕೆಳಗಡೆ ಹೋದಾಗ ನಿಂಗೆ ಅದನ್ನು ಕೊಡಿಸ್ತೀವಿ ಅಂತ ಸುಮಾರು ಅದೇ ಥರ ಮಾಡಿದ್ವಿ. ಹಾಗೆ ಅಯನ್ ಬೋರ್ಡ್ ಬೇಕಿತ್ತು ಅಮ್ಮನಿಗೆ. ನಾನು ನೋಡಿದೆ, ನನ್ನ ಹತ್ರ ಇರೋದು ಬಾತ್ಲಾ ಕಂಪ್ನಿದು, ಸುಮಾರು ಈಗ 5 ವರ್ಷ ಆಯಿತು ನಾನು ತರಿಸಿ, ಬಾತ್ಲಾ ಕಂಪ್ನಿದದು. ಅಮ್ಮ ಅಲ್ಲಿ ನೋಡಿದ್ರು ಇಷ್ಟ ಆಯ್ತು ಅಮ್ಮನಿಗೆ. ಸೊ ನಾನು ಸ್ವಲ್ಪ ಟೆಸ್ಟ್ ಮಾಡಿ ನೋಡಿದ್ರೆ ತುಂಬ ಡೆಲಿಕೇಟ್ ಇತ್ತು, ಅಲ್ಗಾಡ್ತಾಯಿತ್ತು. ನಾನು ಅದೇ ಅಮ್ಮಂಗೆ ಹೇಳಿದೆ, ಅಮ್ಮ ಇಲ್ಲಿಗಿಂತ 1,000 ಜಾಸ್ತಿ ಆಗ್ಬೋದು, ಬಟ್ ನಾನು ಆನ್ಲೈನ್ ತರಿಸ್ಕೊಡ್ತೀನಿ, ತುಂಬ ಚೆನ್ನಾಗಿದೆ, ಸ್ಟರ್ಡಿ ಆಗಿದೆ, ಹಾಗೆ ನಾವು ಸ್ವಲ್ಪ ವೆಯ್ಟ್ ಹಾಕಿದ್ರೂ ಏನಾಗಲ್ಲ, ಸೂಟ್ಕೇಸೆಲ್ಲ ಇಡ್ತಾ ಇರ್ತೀನಿ ಅದ್ರ ಮೇಲೆ ಅಂತೆಲ್ಲ ಹೇಳಿದೆ. ಅಮ್ಮ ಸರಿ ಅಂತಂದು ಬಿಟ್ಟರು. ಕೆಲವೊಂದು ಅಮ್ಮನಿಗೆ ಅವಶ್ಯಕತೆ ಇದ್ದಂಥ ವಸ್ತುಗಳನ್ನ ತೊಗೊಂಡ್ರು, ಗಿಡಗಳನ್ನು ತೊಗೊಂಡ್ರು. ಆದಷ್ಟು ನನಗೆ ವಯಸ್ಸಾಗಿದೆ, ನಾನು ಮನೇಲಿ ಜಾಸ್ತಿ ಇರಲ್ಲ, ನಿಮ್ಮ ಮನೆಗೆ ಬರ್ತೀನಿ, ಬ್ಯಾಂಗ್ಳೂರಿಗೆ ಹೋಗ್ತೀನಿ, ಅಲ್ಲೆಲ್ಲ ಓಡಾಡ್ತಾ ಇರೋದ್ರಿಂದ ನನಗೆ ಗಿಡಗಳನ್ನು ಸಾಕಿದ್ರೆ ಕಷ್ಟ ಆಗುತ್ತೆ. ಆಚೆ ಕಡೆ ಇರೋದಕ್ಕೆ ಹೆಂಗೋ ಕೆಲಸದವ್ರು ಬಂದು ನೀರು ಹಾಕ್ತಾರೆ, ಮನೆ ಒಳಗಡೆ ನನಗೆ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಬೇಕು ಅಂಥೇಳಿ ಸ್ವಲ್ಪ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸೇ ತೊಗೊಂಡ್ರು. ಹಾಗೆ ಕೆಲವೊಂದು ಒಂದು ಕ್ಲಾಕು, ಅಲಾರಾಮ್ ಕ್ಲಾಕು ಈ ಥರದ್ದೆಲ್ಲ ತೊಗೊಂಡ್ವಿ. ಕುಷನ್ಸು ಅದೆಲ್ಲ ತುಂಬ ಚೆನ್ನಾಗಿತ್ತು, ನಂಗೆ ಬೇಕು, ಬಟ್ ಸದ್ಯಕ್ಕೆ ಬೇಡ, ಇದು ನನ್ನ ಡಿಸಿಷನ್ನು. ಸೊ ನಿಮಗೆ ಈ vlog ಹೇಗೆ ಅನಿಸ್ತು? ಐಕಿಯಾ ಒಂದು ಹೋಗೋರಿಗೆ ಒಂದು ಹೆಲ್ಪ್ಫುಲ್ ಆಗಿದೆ ನಾ ಹೇಳ್ತಾ ಇರೋದು ಅಂತ ಅಂದ್ಕೊಳ್ತೀನಿ. ಐಕಿಯಾ ಒಳಗಡೆ ಹೋಗಬೇಕಂದ್ರೆ ಆದಷ್ಟು ಸ್ವಲ್ಪ ಕಂಫರ್ಟಬಲ್ ಆಗಿರೋ ಶೂಸ್ನ, ಅಂದರೆ ಸ್ಲಿಪ್ಪರ್ಸ್ನ ಹಾಕ್ಕೊಂಡೋಗಿ, ಹೀಲ್ಸ್ ಹಾಕ್ಕೊಂಡೆಲ್ಲ ಹೋದರೆ ಇದು ತುಂಬ ದೊಡ್ಡದಿದೆ, ತುಂಬ ತುಂಬ ದೊಡ್ಡದಿದೆ, ಒಳಗಡೆ ಸುತ್ತಾಡೋಕ್ಕೆ ಕಷ್ಟ. ಅಲ್ಲಲ್ಲಿ ಅಲ್ಲಲ್ಲಿ ನಿಮಗೆ ಡಿಸ್ಪ್ಲೇಗೆ ಸೋಫಾ ಎಲ್ಲ ಹಾಕಿರ್ತಾರೆ, ಅಲ್ಲಿ ನೀವು ಕುತ್ಕೊಂಡು ರೆಸ್ಟ್ ಮಾಡ್ಬೋದು. ಬಟ್ ಸ್ಟಿಲ್ ನೀವು ಓಡಾಡಲೇಬೇಕಾಗತ್ತೆ ಎಲ್ಲ ನೋಡಬೇಕು ಅಂದರೆ. ಕಂಪ್ಲೀಟ್ ಐಕಿಯಾ ನೋಡೋಕ್ಕೆ, ಪ್ರತಿಯೊಂದನ್ನು ನೋಡಬೇಕು ಅಂದರೆ ಒಂದು ಫುಲ್ ಡೇ ಬೇಕು. ಬೆಳಗ್ಗೆ ಹೋದರೆ ರಾತ್ರಿ ತನಕ, ಮೀನ್ಸ್ ಸಂಜೆ ತನಕ ಅಂತೂ ಆಗೇ ಆಗುತ್ತೆ. ಐಕಿಯಾ ಅಲ್ಲಿ ನಿಮಗೆ ಸ್ವೀಡನ್ ಆ ಕಡೆ food ಸಿಗುತ್ತೆ ನಿಮಗೆ, ಓಕೆ, ಸ್ವೀಡಿಷ್ ಫುಡ್ಡೇ ಸಿಗುತ್ತೆ. ಅದು food okay, non veg veg ಎರಡೂ ಇದೆ. ವೆಜ್ಜಲ್ಲಿ ನಮ್ಗೆ ಆಪ್ಷನ್ ಏನಂದರೆ, ಒಂದು ಕೋಲ್ಡ್ ಸ್ಟೋರೇಜಲ್ಲಿ ರೈಸ್ ಹಾಕಿಟ್ಟಿರ್ತಾರೆ ಬೌಲಿಗೆ, ಇಲ್ಲ ಇಲ್ಲ ರೈಸ್ ಅಲ್ಲ, ಕರ್ಡ್ ರೈಸು, ಒಂದು ಚಿಕ್ಕ ಬೌಲು, ಆ ಬೌಲ್ ರೈಸ್ ಬೇಕಾದರೆ ಕರ್ಡ್ ರೈಸ್ ತೊಗೋಬೋದು. ಅದು ಹೆಂಗಿರುತ್ತೆ ಅಂದರೆ ಯಾವತ್ತು ಮಾಡಿದ್ರು ಅನ್ನೋ ಫೀಲ್ ನನಗೆ ಬಂತು, ಬಟ್ ಕೋಲ್ಡ್ ಸ್ಟೋರೇಜಲ್ಲಿ ಇದ್ದಿದ್ದರಿಂದ ಸ್ವಲ್ಪ ಡ್ರೈ ಡ್ರೈ ಅನಿಸ್ತಾ ಇತ್ತು. ಹಾಗೆ ಮೈದಾದ 2 ಚಪಾತಿ ಸಿಗುತ್ತೆ. ಕರಿ ಅಂತೂ ಓಕೆ, ವೆಜ್ ಕರಿ ಒಂದು ಸಿಗುತ್ತೆ, ಹಾಗೆ ಒಂದು ಬಾಸ್ಮತಿ ರೈಸ್ ಸಿಗುತ್ತೆ. ಅದು ಬಿಟ್ಟರೆ ನನಗೆಲ್ಲದಕ್ಕಿಂತ ಅಲ್ಲಿ ಚೆನ್ನಾಗಿದೆ ಅಂತ ಅನಿಸಿದ್ದು ವೆಜ್ ಸಲಾಡ್, ತುಂಬ ಟೇಸ್ಟಿಯಾಗೂ ಇತ್ತು. ಓಕೆ, ನಮ್ಮಂಥವ್ರಿಗೆ ಅಷ್ಟು ಸಾಕು ಅಂತ ನಾವು 2 ವೆಜ್ ಸಲಾಡ್ ತೊಗೊಂಡ್ವಿ. ಹಾಗೆ ವೆಜಿಟೇಬಲ್ ಬಾಲ್ಸ್ ಅಂತ ಇತ್ತು, ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ತರಕಾರಿಯಿಂದ ಮಾಡಿದ್ದು ವೆಜಿಟೇಬಲ್ ಬಾಲ್ಸ್ ತೊಗೊಂಡ್ವಿ. ಹಾಗೆ ಅಲ್ಲಿ ಕುಡಿಲಿಕ್ಕೆ ನೀರಿದೆ, ನೀರು ಬಿಟ್ಟರೆ ನಮ್ಗೆ ಅಲ್ಲಿ ಬೇರೆ ಫ್ರೂಟ್ ಜ್ಯೂಸ್ ಅಂತ ಸಿಕ್ಕಲ್ಲ, ಅದು ಏರಿಯೇಟೆಡ್ ಎಲ್ಲ ಬಾಟಲ್ಡ್ ಜ್ಯೂಸು, natural ಜ್ಯೂಸ್ ಅಂತ ಹಾಕಿದ್ದಾರೆ, ಬಟ್ ನಾವು ಅದನ್ನು ಟ್ರೈ ಮಾಡಲಿಲ್ಲ. ಸೋಡಾಗಳಿದೆ, ಸಿಕ್ಕಾಪಟ್ಟೆ ಸೋಡಾಗಳಿದೆ, ವೆರೈಟಿ ಆಫ್ ಸೋಡಾಸ್ ಇದೆ. ಕಾಫಿ ಹಾಗೆ ಸೋಡಾ ನೀವು ಒಂದು ಸಲ ಪೇ ಮಾಡಿ ಅದು ಟಿಕೆಟ್ ಮೀನ್ಸ್ ಅದು ಕೂಪನ್ ತೊಗೊಂಡ್ರೆ ನಿಮಗೆ ಒಂದು ಕಪ್ ಕೊಡ್ತಾರೆ. ಆ ಕಪ್ ತೊಗೊಂಡು ನೀವು ಆ ಮಷೀನಲ್ಲಿ ಎಷ್ಟು ಸಲ ಬೇಕಾದರೂ ಕಾಫಿ ಕುಡಿಬೋದು, ಎಷ್ಟು ಸಲ ಬೇಕಾದರೂ ನೀವು ಸೋಡಾ ಕುಡಿಬೋದು. ಓಕೆ, ಆ ಆಪ್ಷನ್ ಇದೆ. ಹಾಗೆ food ಕೌಂಟ್ರಿಗೆ ಕ್ಯೂ ತುಂಬ ಇತ್ತು. ನಾವು ಹೋಗಿದ್ದು ನೋಡಿದ್ರೆ ವೀಕೆಂಡು, ಸಂಡೇ ಕೇಳ್ತೀರಾ, ರಶ್ ಅಂದರೆ ರಶ್ ಇತ್ತು ಸಿಕ್ಕಾಪಟ್ಟೆ. ಒಬ್ಬರಿಂದ ಒಬ್ಬರು ನಿಂತ್ಕೋಬೇಕು. ಹಾಗೆ ಒಂದು ಟ್ರಾಲಿ, ಅದಕ್ಕೆ ಟ್ರೇ ಇಟ್ಕೊಂಡು ನಾವು ಹೋಗಿ food ಕಲೆಕ್ಟ್ ಮಾಡ್ಕೊಂಬರ್ಬೇಕು. Food ಓಕೆ ಓಕೆ ಪರವಾಗಿಲ್ಲ, ನಮಗೇನು ಬೇಕೋ. ನಾನ್ ವೆಜಿಟೇರಿಯನ್ಸ್ಗೆ ಒಳ್ಳೆ ಆಪ್ಷನ್ಸ್ ಇದೆ ಅಂತ ಅನಿಸ್ತು ಅಲ್ಲಿ. ಕೇಕ್ ಎಲ್ಲ ಚೆನ್ನಾಗಿದೆ, ಕೇಕ್ ತಿನ್ನೋರು ಟ್ರೈ ಮಾಡ್ಬೋದು. ಹಾಗೆ ಮಫಿನ್ಸ್ ಇತ್ತು. Then ನಾವೇನು ತಂದ್ವಿ, ಓಕೆ ಚೆನ್ನಾಗಿತ್ತು, ಚೆನ್ನಾಗಿದೆ ಅಂತ ಅನಿಸ್ತು, ಅದು ಸ್ವಲ್ಪ ತೊಗೊಂಡ್ವಿ. ಇನ್ನು ಇಲ್ಲಿ ಹೋಗಿ ನಾವು 1 ಗಂಟೆಗೆ food ಕೌಂಟ್ರ್ ಹತ್ರ, ಮೀನ್ಸ್ ಅಲ್ಲೊಂದು ಹಾಲೇ ಇದೆ, ಅಲ್ಲಿ ಫುಡ್ಡಿಗೆ ಹೋದರೆ ಅಲ್ಲಿಂದ food ಮುಗಿಸ್ಕೊಂಡು ನಾವು ಮತ್ತೆ ನೋಡೋಕ್ಕೆ ಸ್ಟಾರ್ಟ್ ಮಾಡಿದಾಗ 3 ಗಂಟೆ, ಅಂದರೆ 2 ಅವರ್ಸ್ ಅಲ್ಲೇ ಬೇಕಾಯಿತು ನಮಗೆ. ಅಷ್ಟು ದೊಡ್ಡದಾಗಿ ಕಾಣಿಸುತ್ತೆ.
ಕಾಣಿಸುತ್ತೆ, ಹೌದೌದು. ಇದು ಚೆನ್ನಾಗೈತೆ ಮಕ್ಕಳು, ಬಹಳ ಚೆನ್ನಾಗಿದೆ ಗಿರಿ.
ಹೆಂಗಿದಮ್ಮ ಕಿಚನು? ಹಾಂ, ಖುಷಿ ಆಗೋದು ಯಾವಾಗ ಗೊತ್ತಾ, ನಮ್ಮ ಮಕ್ಕಳು ದೊಡ್ಡವರಾಗಿದ್ದಾರೆ ಇವಾಗ, ಅವ್ರನ್ನ ಅವ್ರು ಕೇರ್ ಮಾಡ್ತಾರೆ, ನಮ್ಮನ್ನು ಅವ್ರು ಕೇರ್ ಮಾಡೋ ಮಟ್ಟಕ್ಕೆ ಅವ್ರು ಬೆಳೆದಿದ್ದಾರೆ ಅಂದಾಗ ತುಂಬ ಖುಷಿ ಅನಿಸುತ್ತೆ. ಆ ಸಂತೋಷದ ಜೊತೆಗೆ ಪ್ರೌಡ್ ಕೂಡ ಫೀಲ್ ಮಾಡಬೇಕಲ್ಲ. ಪ್ರೌಡ್ ಫೀಲ್ ಮಾಡೋದು ಯಾವಾಗ ಅಂದರೆ, ನಾವು ಅಂದ್ಕೊಂಡ ರೀತಿಯಲ್ಲಿ ಮಕ್ಕಳು ಸಂಸ್ಕಾರವಂತರಾಗಿ ಬೆಳೆದಾಗ, ನಾವು ಅಂದ್ಕೊಂಡ ರೀತಿಯಲ್ಲಿ ಮಕ್ಕಳು ಒಂದು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳೋ ಮಟ್ಟಕ್ಕೆ ಬೆಳೆದಾಗ ಆ ತೃಪ್ತಿ ನಮಗಿರಬೇಕು. ಆ ತೃಪ್ತಿ ನನಗಿದೆ. ಮಗನೇ ಡ್ರೈವ್ ಮಾಡ್ತಾ ಇದ್ದಿದ್ದರಿಂದ ನಾವು ಆರಾಮಾಗಿ ಅಮ್ಮ ನಾನು ಅವನ ಜೊತೆಗೆ ಬಂದ್ವಿ. ಇನ್ನೊಂದು ವಿಷಯ ಏನು ಗೊತ್ತಾ, ಎಷ್ಟೇ ದೊಡ್ಡವರಾದರೂ ಕೆಲವೊಂದನ್ನು ವಿಷಯ ತಿಳ್ಕೊಳ್ಳೋಕ್ಕೆ ನನ್ನ ಮೇಲೆ ಡಿಪೆಂಡ್ ಆದಾಗ ನನಗೆ ಭಾಳ ಒಂದು ಪ್ರೌಡ್ ಫೀಲ್ ಆಗುತ್ತೆ. ಗುಡ್, ನಾನು ಮೀನ್ಸ್ ಎಕ್ಸ್ಪೋಜರ್ ಇದೆ ನನಗೂ ಇವತ್ತಿನ ಜನ್ರೇಷನ್ ಅಥವಾ ಇವತ್ತಿನ ಪ್ರಪಂಚದ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇದೆ. ಸೊ ನನ್ನನ್ನು ಮುಂಚೆ ಥರನೇ ನನ್ನ ಮಗ ಇವತ್ತಿಗೂ ನನ್ನನ್ನು ಕೇಳ್ತಿ, ಇದು ಏನು, ಇದು ಹೇಗೆ, ಇದು ಯಾವ ಥರ, ಇದು ಎಲ್ಲಿ ಹೋಗಬೇಕು ಅಂತೆಲ್ಲ ಕೇಳುವಾಗ ನನಗೆ ತುಂಬ ಖುಷಿಯಾಗುತ್ತೆ. ಗುಡ್ ಮದರ್ಸ್, ಎಲ್ಲ ತಾಯಂದರು ಅಷ್ಟು ತಿಳುವಳಿಕೆ ನಾವು ಅಂದರೆ ಮಕ್ಕಳು ಕೇಳಿ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಇದ್ದಾಗ ತುಂಬ ಖುಷಿಯಾಗುತ್ತೆ. ಆಗ ಮಕ್ಳಿಗೂ ಕೂಡ ತುಂಬ ಖುಷಿಯಾಗುತ್ತೆ, ನಮ್ಮ ಅಮ್ಮನಿಗೆಲ್ಲ ಗೊತ್ತು, ನಮ್ಮಮ್ಮ ಎಲ್ಲ ತಿಳ್ಕೊಂಡಿದ್ದಾರೆ ಅನ್ನೋ ಫೀಲಿಂಗ್ ಅವ್ರಿಗೂ ಕೂಡ ಬರುತ್ತೆ. ಎಷ್ಟೋ ಜನ ಏನಾಗುತ್ತೆ ಅಂದರೆ, ಒಂದು ಮಕ್ಕಳು ಒಂದು 16 ವರ್ಷಕ್ಕೆ ಬರ್ತಾ ಇದ್ದಂಗೆ ಎಲ್ಲ ಜವಾಬ್ದಾರಿ ಅವ್ರದ್ದೇ ನಂಗೆ ಬಿಟ್ಬಿಡ್ತಾರೆ. ಅವನನ್ನು ಕೇಳಬೇಕು, ಅವನು ಹೇಳಿಲ್ಲ, ಅವ್ನು ಹೇಳ್ಕೊಟ್ಟಿಲ್ಲ, ಅವನೇ ಮಾಡ್ತಾನೆ, ಅವನೇ ಕರ್ಕೊಂಡು ಹೋಗ್ತಾನೆ, ಅವನೇ ಮೀನ್ಸ್ ಕೊಡಿಸ್ತಾನೆ ಅನ್ನೋ ಥರ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಅದು ತಪ್ಪು ಅನ್ನೋದು ನನ್ನ ಭಾವನೆ. ಓಕೆ, ಇನ್ನೊಮ್ಮೆ ಸ್ಟ್ರೆಸ್ ಮಾಡಿ ಹೇಳ್ತೀನಿ, it's purely my opinion. ಯಾಕೆ ಅಂದರೆ ಮಕ್ಕಳನ್ನ ಒಂದು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋ ತನಕನೂ ನಾವು ನಮ್ಮ ಗೈಡೆನ್ಸ್ ಬೇಕೇ ಬೇಕು. ನಮಗೇನು ಗೊತ್ತಿಲ್ಲ ಅಂತ ಕೈ ಚೆಲ್ಲಿ ನಾವು ಅವ್ರ ಮುಂದೆ ನಿಂತಾಗ ಕೆಲವೊಂದು ಸನ್ನಿವೇಶ ಸಂದರ್ಭದಲ್ಲಿ ನಮ್ಮನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದು ಇರುತ್ತೆ, ಅಥವಾ ಕೆಲವು ಮಕ್ಕಳು ತಪ್ಪು ದಾರಿ ಹಿಡಿಯೋದು ಇರುತ್ತೆ ಅಲ್ವಾ? ಸೊ ಆದಷ್ಟು ನಾವು ಸ್ವಲ್ಪ ಎಲ್ಲದ್ರ ಬಗ್ಗೆ ಮಾಹಿತಿ ಗೊತ್ತಿದ್ದರೆ ಒಳ್ಳೇದು. ಈವನ್ ನಮ್ಮ ಅಮ್ಮನೇ ನೀವು ನೋಡ್ಬೋದು, ಎಜುಕೇಷನ್ ಇಲ್ಲ ಅಂತ ಅವ್ರು ಎಲ್ಲ ಟೈಮಲ್ಲೂ ಹೇಳ್ಕೊಳ್ತಾರೆ, ನಾನು ಓದಿಲ್ಲ, ನಾನು ಓದಿಲ್ಲ ಅಂತ. ಆದರೆ ನನಗೇನು ಗೊತ್ತಿಲ್ಲ ಅಂಥೇಳಿ ಕೈ ಚೆಲ್ಲಿ ನಮ್ಮ ಮುಂದೆ ಯಾವತ್ತಿಗೂ ನಿಂತಿಲ್ಲ. ಇಂಡಿಪೆಂಡೆಂಟಾಗಿ ಅವ್ರಿಗಿರೋ ನಾಲೆಜಲ್ಲೇ ಅವ್ರಿಗೆ ಮಾತಾಡೋಕ್ಕೆ ಬರುತ್ತಲ್ವ, ಆ ನಾಲೆಜಲ್ಲೇ ಪ್ರಪಂಚನ ತಿಳ್ಕೊಂಡಿದ್ದಾರೆ, ತಿಳ್ಕೊಳ್ತಾರೆ. ಅವ್ರಿಗೆ ಗೊತ್ತಿಲ್ಲದ್ರೆ ನಿಜವಾಗ್ಲೂ ನೀವು ನಂಬಲ್ಲ. ಚಿಕ್ಕ ಮಗು ಹತ್ರ ಆಗಲಿ ಅವ್ರು ನಾಚಿಕೆ ಪಡದೆ ಕೇಳ್ತಾರೆ. ಕೇಳ್ಬಿಟ್ಟು ಇದೇನು ಅದೇನು ತಿಳ್ಕೊಂಡು ಅಯ್ಯೋ thanks ಪುಟ್ಟ ಅಂತ ಹೇಳ್ಬಿಟ್ಟು ಬರ್ತಾರೆ. ಅದು ನಮಗೆ ಬೇಕಾಗಿರೋದು. ನಮ್ಗೆ ಯಾವಾಗಲೂ ಅಹಂ ಇದ್ದರೆ ಏನು ತಿಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಬ್ಯೂಟಿಫುಲ್ ಕಿಚನ್ ಆ್ಯಕ್ಚುಲಿ ನೋಡಿ, ಅಮ್ಮಂಗೆ ಭಾಳ ಇಷ್ಟ ಆಗ್ತದೆ ಕಿಚನ್, ಹಂಗಾಗಿ ಕಿಚನ್ ನಾವು ಜಾಸ್ತಿ ಶೂಟ್ ಮಾಡ್ತಾ ಇದ್ದೀವಿ. ಗಂಡ ಹೆಂಡತಿ ಮೇಲೆ ಡಿಪೆಂಡ್ ಆಗೋದು, ಹೆಂಡತಿ ಗಂಡನ ಮೇಲೆ ಡಿಪೆಂಡ್ ಆಗೋದು ಸರ್ವೇ ಸಾಮಾನ್ಯ, ಅದು ಸಹಜ. ಆದರೆ ಎಲ್ಲದಕ್ಕೂ ಮಕ್ಕಳ ಮೇಲೆ ಡಿಪೆಂಡ್ ಆಗ್ತೀವಲ್ಲ, ಅದು ಅಷ್ಟು ಮೀನ್ಸ್ ಒಳ್ಳೆಯ ಒಂದು ಬೆಳವಣಿಗೆ ಅಂತ ನನಗನ್ಸಲ್ಲ. ಆದಷ್ಟು ನೀವು ತಿಳ್ಕೊಳ್ಳಿ, ನಿಮ್ಮ ಮಕ್ಕಳನ್ನು ಕೇಳಿ ಅಥವಾ ಮಕ್ಕಳನ್ನ ಕೇಳಿ ತಿಳ್ಕೊಳ್ಳಿ, ನಿಮ್ಮ ಸ್ವಂತ ಮಕ್ಕಳನ್ನ ಕೇಳಿ ತಿಳ್ಕೊಂಡು ಕಲ್ತ್ಕೊಳ್ಳಿ. ಆದರೆ ನನಗೆ ಯಾಕೆ ಬಿಡು, ಅವನಿದಾನಲ್ಲ ನೋಡ್ತಾನೆ, ನನಗೆ ಯಾಕೆ ಬಿಡು, ಅವಳಿದ್ದಾಳಲ್ಲ ಮುಂದಕ್ಕೆ ಮಾಡ್ತಾಳೆ, ಒಂದು ಬುಕ್ಕಿಂಗ್ ಮಾಡೋದು ಬೇಡ ಬಿಡು ಅವಳು ಮಾಡ್ತಾಳೆ, ಎಲ್ಲಿಗೋ ಹೋಗಬೇಕು, ಇದೇನು ಅದೇನು ನನಗೆ ಗೊತ್ತಿಲ್ಲ ಯಾಕೆ ಬಿಡು ಅಂತ ಅಂದ್ಕೊಳ್ಳೋದಕ್ಕಿಂತ ತಿಳ್ಕೊಂಡು ನೆಕ್ಸ್ಟ್ ಟೈಮ್ ಅವ್ರ ಹತ್ರ ಮತ್ತೆ ಕೇಳೋ ಅವಶ್ಯಕತೆ ಬೀಳಲ್ಲ. Because ನೀವೇ ನಿಮ್ಮ ಫ್ರೆಂಡ್ಸ್ ಇದ್ದರೆ ಅವ್ರಿಗೆ ಗೊತ್ತಿಲ್ಲ ಅಂದರೆ ನೀವು ಹೇಳ್ಬೋದು, ಏ ಇದು ಹಂಗಲ್ಲ, ಇದು ಹಿಂಗೆ ನಾನು ತಿಳ್ಕೊಂಡಿದ್ದೀನಿ ಬನ್ನಿ ಅಂತ. ಆಗ ನಿಮಗೆ ಎಷ್ಟು ಹೆಮ್ಮೆ ಅನಿಸುತ್ತೆ ಅಲ್ವಾ? <laughs> ಏನೋ ನನ್ನ ಮೂಗಿನ ನೇರಕ್ಕೆ ನಾನು ಮಾತಾಡ್ತಿದ್ದೀನಿ ಅಂತ ನಿಮಗೆ ಅನಿಸಿದ್ರೂ ಕೆಲವೊಂದು ಸತ್ಯನ ನಾನು ಹೇಳ್ತೀನಿ. ದಯವಿಟ್ಟು ಸ್ವಲ್ಪ ಪ್ರಪಂಚನ ತಿಳ್ಕೊಬೇಕಾಗತ್ತೆ, ಅದಕ್ಕೆ ಆಚೆ ಬರಲೇಬೇಕಂತಿಲ್ಲ. ಇವಾಗ ಕೈಯಲ್ಲೇ ಒಂದು ಮೊಬೈಲ್ ಫೋನ್ ಇರೋದ್ರಿಂದ ನಾವು ಎಲ್ಲ ತಿಳ್ಕೊಬೋದು, ನೋಡ್ಬೋದು. ಆಯ್ಕೆ ನಮ್ಮದು. ಕೆಟ್ಟದ್ದನ್ನು ಹಾಡು ಕೇಳ್ಕೊಂಡು ಟೈಮ್ ಪಾಸ್ ಮಾಡ್ತಿರೋ, ಪಿಕ್ಚರ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಿರೋ, ಅಂದರೆ ಮೂವೀಸ್ ನೋಡಿ ಟೈಮ್ ಪಾಸ್ ಮಾಡ್ತಿರೋ, ಸೀರಿಯಲ್ಸ್ ನೋಡ್ತಿರೋ, ಏನು ಮಾಡ್ತಿರೋ, ಬಳಸೋ ರೀತಿಯಲ್ಲಿ ನಮ್ಮ ಬೆಳವಣಿಗೆ ಇದೆ ಅಂತ ನಾನು ಹೇಳ್ತೀನಿ. ಸೊ ತುಂಬ ಮಾತಾಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ ಅಂತ ನಿಮಗೆ ಅನಿಸಿದ್ರು ಕೆಲವೊಂದು ವಿಚಾರನ ಸಂದರ್ಭ ಸಿಕ್ಕಾಗೆ ಹೇಳ್ಬಿಡಬೇಕು, ಅದು ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಏನಂತನೂ ಹಂಚ್ಕೊಳ್ಳಿ. ನೀವು ನಿಮ್ಮ ಅನಿಸಿಕೆ ಹಂಚ್ಕೊಂಡಾಗ ನನಗೆ ನಾಳಿನ ವ್ಲಾಗಲ್ಲಿ ನಿಮ್ಮ ಜೊತೆ ಏನು ಮಾತಾಡಬೇಕು ಅಥವಾ ನನ್ನಲ್ಲಿ ಏನು ತಿದ್ಕೋಬೇಕು ಅಂತ ನನಗೂ ಕೂಡ ಗೊತ್ತಾಗುತ್ತೆ. And keep supporting, keep loving. Thank you so much. IKEA ಇನ್ನೂ ವಿಸಿಟ್ ಮಾಡಿಲ್ಲ ಅಂದರೆ ಒನ್ ಟೈಮ್ ವಿಸಿಟ್ ಮಾಡ್ಬೋದು. ಯಾವುದೇ ಎಂಟ್ರೆನ್ಸ್ ಫೀಸು ಅದೆಲ್ಲ ಏನಿಲ್ಲ. ಪಾರ್ಕಿಂಗ್ ಫೀಸ್ ಕಾಮನ್ ಆಗಿ ಇದ್ದೇ ಇರುತ್ತೆ. ಪಾರ್ಕಿಂಗ್ ಫೀಸ್ ಕೊಟ್ಟು ನಾವು ಹೋಗಬೇಕಾಗತ್ತೆ.
ನಿಮಗೆ ಎಲ್ಲೂ ಮೆಟ್ಲು ಹತ್ತಂಗಿಲ್ಲ, ಎಸ್ಕಲೇಟರ್ಸ್ ಇದೆ. ಎಸ್ಕಲೇಟರ್ಸ್ ಬಿಟ್ಟರೆ ನಿಮಗೆ ಲಿಫ್ಟ್ ಇದೆ, ಲಿಫ್ಟ್ ಆದರೂ ಯೂಸ್ ಮಾಡ್ಬೋದು. ಈವನ್ ವೀಲ್ ಚೇರಲ್ಲಿ ಕೂಡ ಲೇಡೀಸ್ ಬಂದಿದ್ದರು. ಅದನ್ನು ನೋಡಿ ತುಂಬ ಹೆಮ್ಮೆ ಅನಿಸ್ತು, ಇದ್ದಪ್ಪ ಸ್ಪಿರಿಟ್ ಅಂತ ಅನಿಸ್ತು. ನಮ್ಮ ಅಮ್ಮಂಗೆ ತೋರಿಸ್ದೆ, ನೋಡು ವೀಲ್ ಚೇರಲ್ಲಿ ಇದ್ದರು ಅವ್ರು ಬಂದಿದ್ದಾರಮ್ಮ, ಹೀಗಿರಬೇಕಲ್ವ ಜೋಶು, ನೋಡು ಎಷ್ಟು ಖುಷಿಯಾಗಿ ಬಂದಿದ್ದಾರೆ, ನೋಡಬೇಕು, ನಾನು ಹೊರಗೆ ಬರಬೇಕು, ಖುಷಿಯಾಗಿ ಸಮಯ ಕಳಿಬೇಕು ಅಂತಂದರೆ ಆಯ್ಕೆ ನಮ್ಮದು, ಯಾವ ರೀತಿಯಲ್ಲಾದರೂ ನಾವು ಅದನ್ನು ಮಾಡ್ಬೋದು ಅಂತ ನಾವು ಮಾತಾಡ್ಕೊಂಡ್ವಿ. ಹೌದಲ್ವಾ? <laughs> ಪರಿಸ್ಥಿತಿ ಅಲ್ಲ, ನಮ್ಮ ಮನಸ್ಥಿತಿ ತುಂಬ ಮುಖ್ಯ. Thank you. Hello, ನಮ್ಮದು ಬ್ಯಾಂಗ್ಳೂರ್ ಜರ್ನಿ ಮುಗೀತು. ಆಲ್ಮೋಸ್ಟ್ ದಾವಣಗೆರೆ ರೀಚ್ ಆಗ್ತಾ ಇದೀವಿ. ಭಾಳ ಮಾಡಿ 5 ನಿಮಿಷ ವಿಡಿಯೋನ ಅಂದರೆ vlog ನ ಎಂಡ್ ಮಾಡೋಣ ಅಂದ್ಕೊಂಡು ಈಗ ಕ್ಯಾಮ್ರಾ ಆನ್ ಮಾಡಿದೆ. ಐಕಿಯಾ ಸುತ್ತಿದ್ದಾಯಿತು. ನಿನ್ನೆ ಒರಾನ್ ಮಾಲ್ ಹೋಗಿ ಬಂದ್ವಿ. ಇವತ್ತು ಐಕಿಯಾದಲ್ಲಿ ನಿಮಗೆಲ್ಲ ಹೇಳ್ದಂಗೆ ನಮಗೆ ತುಂಬ ಅವಶ್ಯಕತೆ ಇತ್ತು, ನೋಡಬೇಕಿತ್ತು. ಎಷ್ಟೊಂದು ನಮಗೆ ನೋಡಿದ್ವಿ ಇವತ್ತು, ಎಷ್ಟೊಂದು ಐಡಿಯಾ ಬಂದಂಗೆ ಆಯಿತು. ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಈಗ ಭಾಳ ಮಾಡಿ ಇನ್ನೊಂದು 5 ನಿಮಿಷ ರೀಚ್ ಆಗ್ತೀವಿ. ಹಾಗೆ ಈ vlog ಹೇಗೆ ಅನಿಸ್ತು, ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ಶೇರ್ ಮಾಡಿ. ಒಂದು ಕಾಂಟ್ರಾಡಿಕ್ಟರಿ ಯಾವಾಗಲೂ ನನ್ಗೆ ನಾನು ಮಾತಾಡೋದ್ರಲ್ಲಿ ಇರುತ್ತೆ ಅಂತ ಒಬ್ಬರು ನನಗೆ ಕಮೆಂಟ್ ಹಾಕಿದ್ರು. ಓಕೆ, ಅದು ಹೆಂಗಂದ್ರೆ ಮದುವೆ ತುಂಬ ಚೆನ್ನಾಗಾಯಿತು ನಮ್ಮ ರಿಲೇಟಿವ್ದು ಅಂತ ಹೇಳಿದ್ರಿ, ಮದುವೆನ ಎಂಜಾಯ್ ಮಾಡಿದ್ರಿ, ಮೆಹಂದಿ ಹಾಕೊಂಡು ಅಯ್ಯೋ ನೇಲ್ಸ್ ಎಲ್ಲ ಹಿಂಗಾಯ್ತು ಅಂತಂದ್ರಿ. ಇರೋದನ್ನ ಹೇಳಬೇಕು. ಹೌದು, ಮದುವೆ ಚೆನ್ನಾಗಾಯ್ತು ಅನ್ನೋಕ್ಕೂ ನನ್ನ ನೇಲ್ಸ್ ಕಲರ್ ಆಯ್ತು ಅನ್ನೋದಕ್ಕೂ ಎಲ್ಲಿಂದ ಎಲ್ಲಿ ಅಂತ ನಂಗೂ ಗೊತ್ತಿಲ್ಲ. ಯಾರೋ ಹಂಗೆ ಹುಡುಕ್ತಾ ಇದ್ರಿ. ಐಕ್ಯ ಬಗ್ಗೆನೂ ಇದು ಬರುತ್ತೆ ಒಂದು ಕಮೆಂಟು, ನಾ ಅದಕ್ಕೆ ಮುಂಚೆನೇ ಹೇಳ್ತಾ ಇದ್ದೀನಿ. ಐಕ್ಯ ಹೋಗಿದ್ದು ಉದ್ದೇಶ ಇಂಟೀರಿಯರ್, ನಾವು ಎಲ್ಲರ ಮನೇಲೂ ಈಗ ಇಂಟೀರಿಯರ್ ಮಾಡ್ಸಂಗೆ ನಾವು ಮಾಡಿಸ್ಲೇಬೇಕು. ಇಂಟೀರಿಯರ್ ಮಾಡಿಸುವಾಗ ಕೆಲವೊಂದು ಫ್ಲಾಸ್ ಇದ್ದೇ ಇರುತ್ತೆ. ನಾವು ಏನು ತಪ್ಪು ಮಾಡಿದೀವಿ, ಏನು ಮಾಡಬಾರ್ದು ಅದನ್ನ ತಿಳ್ಕೊಳ್ಳೋಕ್ಕೇನೆ ಹೋಗಿದ್ದು. ಭಾಳ ಮಾಡಿ ಒಂದು 25% ನಮ್ಗೆ ಐಡಿಯಾ ಸಿಕ್ತು, ಒಂದು 25% ಅಷ್ಟೇ. Because ನಾವೇನು ಅನ್ಕೊಂಡಿದ್ದೀವಲ್ಲ ಆ ಮನೆಗೂ ಐಕ್ಯಾಗೂ ನಮ್ಗೆ ಸಂಬಂಧನೇ ಇಲ್ಲ. ಬಟ್ ಸ್ಟಿಲ್ ಎಷ್ಟೊಂದು ನಾವು ವಾರ್ಡ್ರೋಬ್ಸ್ ಮಾಡಿಸಿದ್ರೆ ಅಥವಾ ಕಿಚನಲ್ಲಿ ಕಬೋರ್ಡ್ಸ್ ಮಾಡಿಸಿದ್ರೆ ಏನೆಲ್ಲ ಒಂದು ಚೇಂಜಸ್ ಮಾಡಿಸ್ಬೋದು, ಅಥವಾ ಏನು ಚೆನ್ನಾಗಿ ಮಾಡಿಸ್ಬೋದು, ಇನ್ನೂ ಏನು ನಾವು ಅದನ್ನು ಇಂಪ್ರೂವ್ಮೆಂಟ್ಸ್ ಮಾಡಿಸ್ಬೋದು ಅಂತ ಹೇಳಿ ಅರ್ಥ ಆಯಿತು. ಚೆನ್ನಾಗಿ ಅನಿಸ್ತು, ಹೋಗಿದ್ದು ಚೆನ್ನಾಗಿ ಅನಿಸ್ತು. ಹಾಗೆ ಅಮ್ಮ ಇದ್ದಾರೆ ನೋಡ್ಬೋದು. ಅಮ್ಮನಿಗೆ ಅಡುಗೆ ಮನೆಗಳು ಭಾಳ ಇಷ್ಟ ಆದ್ವಲ್ಲ ಅಮ್ಮ? ಅಮ್ಮ,
ಹಾ,
ಐಕ್ಯದಲ್ಲಿ ಅಡುಗೆ ಮನೆಗಳು ನಿನಗೆ ಭಾಳ ಇಷ್ಟ ಆಯಿತು ಅಂತಂದೆ.
ಏನಮ್ಮ?
ಐಕ್ಯದಲ್ಲಿ ಅಡುಗೆ ಮನೆ ಭಾಳ ಇಷ್ಟ ಆಯಿತು ಅಂತಂದೆ ನಿನಗೆ.
ಹ್ಞೂ,
ಐಕ್ಯದಲ್ಲಿ ಅಮ್ಮನಿಗೆ ಅಡುಗೆ ಮನೆಗಳು ಭಾಳ ಇಷ್ಟ ಆಯಿತು. ಇದ್ರೆ ಈ ಥರ ಇರಬೇಕು, ಸಿಂಪಲ್ ಆಗಿರ್ಬೇಕು ಅಂತಿದ್ರು.
ಮಾಡ್ಕೊಂಡ್ರೆ ತುಂಬ ದೊಡ್ಡ ಅಡುಗೆ ಮನೆ ಮಾಡ್ಕೊಂಡಿದ್ದಾರೆ. ಬಟ್ ಅಲ್ಲಿ ನೋಡ್ಬಿಟ್ಟು ಚಿಕ್ಕ ಚಿಕ್ಕದೆಲ್ಲ ಇಷ್ಟಪಡ್ತಿದ್ರು.
ಅಲ್ಲ, ಚಿಕ್ಕ ಅಡಿಗೆ ಮನೆ ಇದ್ರೂನು ತುಂಬಾ ಒಳ್ಳೆ ಒಳ್ಳೆ ಮೆಟೀರಿಯಲ್ ಒಪ್ಪವಾಗಿ ಜೋಡಿಸಿದ್ರಲ್ಲ, ಅದು ಬಹಳ ಇಷ್ಟ ಆತು. ಅಡಿಗೆ ಮನೆ ದೊಡ್ಡದು ಚಿಕ್ಕದು ಅನ್ನೋದ್ಕಿಂತ ನಾನ್ ದೊಡ್ಡ ಮನೆಗೆ ಇಟ್ರ ಅಡಿಗೆ ಮನೆಗೆ ಇಟ್ರ ಅದಕ್ಕಿಂತ ಡಬ್ಬಲ್ ಸಾಮಾನು ಜೋಡಿಸಿದ್ರು ಚಿಕ್ಕ ಮನೆಯಲ್ಲಿ. ಅದು ಯಾವ ತರ ಮಾಡ್ಯಾರ ಅಂತ ನೋಡಿದ್ರೆ ಅಷ್ಟೇ ಗೊತ್ತಾಗತ್ತೆ ನಮಗೆ, ಅಷ್ಟು ಚೆನ್ನಾಗಿತ್ತು. ಅದಕ್ಕೆ ಇಷ್ಟು ಚಿಕ್ಕದಿರ್ಬೇಕು, ಇಷ್ಟು ಸಾಮಾನು ಇರ್ಬೇಕು ಅಂತ ಅಂದೆ. ತುಂಬಾ ಇಷ್ಟ ಆಯ್ತು ನನಗೆ ಇವತ್ತು. ಅಡಿಗೆ ಮನೆಗಳು ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಅಷ್ಟು ಚೆನ್ನಾಗಿತ್ತು. ಐಕ್ಯದಲ್ಲಿ ಏನ್ ಸಾಮಾನು ತರ್ಬೇಕಂದ್ರೆ ಐಕ್ಯಕ್ಕೆ ಹೋಗ್ಬೇಕು ನೋಡು, ನೀವು ಹೋದಾಗೆಲ್ಲ ಕರ್ಕೊಂಡ್ ಹೋಗ್ರಿ ಅಂದೆ ಇವತ್ತು.
ಭಾಳ ಮಾಡಿ ಒಂದು 5:45 6ಗೆ ನಾವು ಬಿಟ್ವಿ. 9:15 ಹಂಗೆ ರೀಚ್ ಆಗ್ತೀವಿ. ಇನ್ನೊಂದು 15 ನಿಮಿಷ ಇದೆ, ರೀಚ್ ಆಗ್ತೀವಿ. ಈಗ ರೀಚ್ ಆದ ತಕ್ಷಣ ಇವಾಗ ಏನಾದರೂ
ಕರ್ಕೊಂಡೋಗಿದ್ದು ಕರ್ಕೊಂಬಂದದ್ದು ಮೊಮ್ಮಗ.
ಊಟ ಮುಗಿಸ್ಕೊಂಡು ರೆಸ್ಟ್ ಮಾಡೋದು. ದಾವಣಗೆರೆಗೆ ಹೋಗ್ತಾ ಇದ್ದೀನಿ, ಊರಿಗೆ ಹೋಗ್ತಾ ಇಲ್ಲ. ನಾಳೆ ಇನ್ನೊಂದು ವಿಡಿಯೋ ಶೂಟ್ ಇದೆ, ತುಂಬ ಖುಷಿ ಪಡ್ತೀರಾ ನೋಡಿದ್ರೆ. ಆ ವಿಡಿಯೋ ಶೂಟ್ ಮುಗಿಸ್ಕೊಂಡು ನಾನು ಊರು ತಲುಪಬೇಕು. ಇಷ್ಟೇ ಆಗ್ಬಿಟ್ಟಿದೆ, ತುಂಬ ಬ್ಯುಸಿ ಅನಿಸುತ್ತೆ. ಈಗ ನಮ್ಮ ಕೆಲಸಕ್ಕೆ ಬ್ಯಾಂಗ್ಳೂರ್ ಹೋಗಿ ಬಂದ್ವಿ. ನಾಳೆ ವಿಡಿಯೋ ಶೂಟ್ ಮುಗಿಸ್ಕೊಂಡು ಒಂದೆರಡು ದಿನ ಟೈಮ್ ಸಿಗುತ್ತೆ, ಮತ್ತೆ ನಾನು ಬ್ಯಾಂಗ್ಳೂರ್ travel ಮಾಡಬೇಕು. ನಿಮ್ಮೆಲ್ರಿಗೂ ಗೊತ್ತು, ಜುಲೈ 7 ಈವೆಂಟ್ ಇದೆ, ಮಿಸ್ ಮಾಡಬೇಡಿ. Sunday Malleshwaram 13th main 4th cross ಅಲ್ಲಿರೋ government girls PU high school PU ಕಾಲೇಜಲ್ಲಿ ಈವೆಂಟ್ ಇರೋದು, ಮಿಸ್ ಮಾಡದೆ ಬನ್ನಿ ಎಲ್ರೂ. ನಾನು ಕೂಡ ಶನಿವಾರನೇ ಅಲ್ಲಿರ್ತೀವಿ. ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಬೇಕು, ನೋಡಬೇಕು. ಆಲ್ಮೋಸ್ಟ್ ಎಲ್ಲ ಸತ್ಯ ಸರು, ಜತ್ತಿ ಅಣ್ಣ ಎಲ್ಲ ಮಾಡಿರ್ತಾರೆ. ನಮ್ಮದು ರೋಲ್ ಏನಿದೆ, ನಾವು ಕೂಡ ನಮ್ಮ ಕರ್ತವ್ಯ ನಿರ್ವಹಿಸ್ಬೇಕಾಗತ್ತೆ. ನಾವು ಬರ್ತೀವಿ, ಶನಿವಾರನೇ ಇರ್ತೀವಿ ಅಲ್ಲಿ. ಭಾನುವಾರ ಮಿಸ್ ಮಾಡಬೇಡಿ, ಅಮ್ಮನೂ ಬರ್ತಾರೆ, ನಾವೆಲ್ಲರೂ ಸಿಗ್ತೀವಿ ಅವತ್ತು. ಸೊ vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.